ಅದಕ್ಕಾಗೇ ನಾನು ಸ್ಪೆಷಲ್ ಆಗಿ ಬಂದಿದ್ದು ನಮ್ಮ ವೆಂಕಟಪ್ಪ ನಾಯ್ಕ ಅವರೇ ಆಗಲಿ ಅವ್ರ ತಂದೆಯವರಾಗಲಿ ನನಗೆ ಭಾಳ ಹತ್ತಿರದ ಅವ್ರ ಸರಿ ಸಂಬಂಧ ಮತ್ತು ಯಾವುದೇ ಚುನಾವಣೆಗಳಲ್ಲಿ ನನ್ನನ್ನು ಬಿಟ್ಟು ಅವರು ಪ್ರಚಾರ ಮಾಡ್ತಿರಲಿಲ್ಲ ಉದ್ಘಾಟನೆ ಮಾಡಬೇಕಾದರೂ ನಾನು ಹೋಗ್ತಿದ್ದೆ ಮತ್ತು ನಾವೇನು ಹೇಳ್ತೇವೆ ಅದನ್ನು ಬಹುಶಃ ಚಾಚು ತಪ್ಪದೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೇವೆ ಇದೇ ರೀತಿಯಾಗಿ ಅವ್ರ ತಂದಿರು ಕೂಡ ಹಿಂದೆ ನಮ್ಮನ್ನು ಅನ್ನಿಸ್ತಾತಾ ಇದ್ದರು ನಾವು ಅವ್ರಿಗೆ ಕೂಡ ಬೆಂಬಲವಾಗಿ ನಿಂತಿದ್ದೇವೆ ನಾವು ಈ ಸಾರಿ ಅಪೇಕ್ಷೆ ಮಾಡಿದ್ದೇವೆ ಅವರು ಏನೇ ಮಾಡಿದ್ರೆ ಪಾರ್ಲಿಮೆಂಟ್ ನಿಲ್ಲಿಸಬೇಕು ಅಂತಕ್ಕಂಥದ್ದು ಒಂದು ನಮ್ಮ ವಿಚಾರ ಇತ್ತು ಅದನ್ನು ನಾವು ಬಹಿರಂಗಪಡಿಸಿಲ್ಲ ಆದರೆ ಒಂದು ವಿಚಾರಿತ್ತು ದುರ್ದೈವದಿಂದ ಇಂಥ ಪ್ರಿಮ್ಯಾಚ್ಯೋರ್ ಡೆತ್ ಅಂತ ನಾನು ಹೇಳ್ಬೋದು ಅರವತ್ತೈದು ವರ್ಷ ಬಹುಶಃ ಒಂದು ದುಃಖದ ಘಟನೆ ನನಗಂತೂ ಅತೀವ ದುಃಖ ಆಗಿದೆ ಅದಕ್ಕಾಗಿ ನಾವು ಹೆಚ್ಚಿನ ಶಬ್ದ ಹೇಳಕ್ಕೆ ನನಗಾಗ್ತಾ ಇಲ್ಲ ಬಹುಶಃ ಅವರ ಇದೊಂದು ಆಕಸ್ಮಿಕ ಮರಣದಿಂದ ಅವರ ಕುಟುಂಬಕ್ಕೂ ಕೂಡ ಇದು ನೋವು ಅಂತಕ್ಕಂಥ ಸಂಗತಿ ಅವರಿಗೆ ಸಹಿಸಿದಷ್ಟು ಆ ಕುಟುಂಬಕ್ಕೆ ದುಃಖ ಸಹಿಸಿದವಾಗಿದೆ ನಾನು ಹೋಗಿ ಅವರಿಗೆ ಶ್ರದ್ಧಾಂಜಲಿ ಅರ್ಪಣೆ ಮಾಡಿ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೆ ಹೋಗ್ತೀನಿ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವ್ರ ಕುಟುಂಬಕ್ಕೆ ಏನು ಇವತ್ತು ತುಂಬಲಾರದಷ್ಟು ಹಾನಿಯಾಗಿದೆ ಅದು ತುಂಬ ತುಂಬತಕ್ಕಂಥದ್ದು ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ನನ್ನ ತುಂಬ ಹೃದಯದ ಶ್ರದ್ಧಾಂಜಲಿಯನ್ನು ಅವರಿಗೆ ನಾನು ಅರ್ಪಿಸ್ತೇನೆ